ಕುಡಚಿ ಪೊಲೀಸರ ಹೆಸರು ಕೆಡಿಸುವ ದುರುದ್ದೇಶದಿಂದ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗ್ತಾ ಇದೆ. ಈ ಕುರಿತಂತೆ ರಾಯಭಾಗ ತಾಲೂಕಿನ ಚಿಂಚಲಿ ಗ್ರಾಮದ ಮುಖಂಡರು ಈ ರೀತಿಯಾಗಿ ಹೇಳಿರುವಂಥದ್ದು. ಇನ್ನು ಬೆಳಗಾವಿ ಪೊಲೀಸರ ಇದೆಂತ ದೋಸ್ತಿ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಪ್ರಸಾರವಾಗಿದ್ದ ವರದಿ ಸತ್ಯಕ್ಕೆ ದೂರವಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿಯೇ ಇದೆ. ಪೊಲೀಸರು ಚಿಂಚಲಿ ಕಿಲ್ಕಟ್ಟಿ ಜಾತ್ರೆಯ ವೇಳೆಯಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸದ ಕಾರಣಕ್ಕೆ ಆ ಪೊಲೀಸರನ್ನ ಗೌರವಿಸಲಾಗಿದೆ. ಹಾಗೆ ಸಿಹಿ ತಿನ್ನಿಸಿದ ಫೋಟೋಗಳ ವಿಷಯವನ್ನ ತಿರುಚಲಾಗ್ತಾ ಇದೆ ಅಂತ ಹೇಳಿ ಸಂಭಾಜಿ ಶಿಂದೆ ಹೇಳಿದ್ದಾರೆ. ಇನ್ನು ತಮ್ಮ ಮೇಲೆ ಯಾವುದೇ ದೂರುಗಳಿಲ್ಲ, ನಾವು ಸಮಾಜ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿಲ್ಲ. ಚಿಂಚಲಿ ಪಟ್ಟಣ ಪಂಚಾಯಿತಿಯ ಸದಸ್ಯರ ಬಗ್ಗೆ ಉದ್ದೇಶಪೂರ್ವಕವಾಗಿ ಹೆಸರು ಕೆಡಿಸಲು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಕುಮಾರ್ ಶಿಂದೆ ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತು ಪೊಲೀಸರ ನಡುವಿನ ಬಾಂಧವ್ಯವನ್ನ ಕೆಡಿಸುವಂತಹ ಉದ್ದೇಶಕ್ಕಾಗಿ ಈ ರೀತಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇರೋದ್ರ ಬಗ್ಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೊನ್ನೆ ಐದನೇ ತಾರೀಕು ನನ್ನ ಗೆಳೆಯರಾದಂಥ ಸಂಭಾಷ್ ಶಿಂದೆ ಅವ್ರದ್ದು ಮತ್ತು ನಮ್ಮ ಕುಡಚಿ ಪಿ ಎಸ್ ಸಾಹೇಬ್ರಾದ ಪ್ರೀತಮ್ ನಾಯ್ಕ್ ಸರ್ ಅವ್ರದ್ದು ಏನು ವಿಡಿಯೋ ವೈರಲ್ ಆಗಿದೆಯಲ್ಲ, ಅದ್ರ ಬಗ್ಗೆ ನಾನು ಖಂಡಿಸ್ತೀನಿ. ಏಕೆಂದರೆ ಪ್ರೀತಮ್ ಸರ್ ಅವರು ಯಾವುದೇ ಥರ ಯಾವ ಜನ ಜನಗಳು ಬಂದರೂ ಭೀ ಅವ್ರೇನು ಕುಂದು ಕೊರತೆಯನ್ನು ಕೇಳುತ್ತಾ ಅವ್ರು ಸ್ಪಂದಿಸುತ್ತಾ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಇದೇನು ಸ್ವೀಟ ಬರ್ತ್ಡೇ ಎಲ್ಲ ಐತೆ, ಅದೆಲ್ಲ ತಪ್ಪು ಮಾಹಿತಿ. ನಮ್ಮ ಮೂರು ವರ್ಷಕ್ಕೂ ಮಾಯಕ ದೇವಸ್ಥಾನದ ಕಿಲ್ಕಟ್ಟಿ ಕಾರ್ಯಕ್ರಮ ಆಗುತ್ತೆ. ಅದ್ರ ಸಲುವಾಗಿ ಮತ್ತು ಅವರು ಇಲ್ಲಿ ಸೇವೆ ಮಾಡಕತ್ತ ಒಂದು ವರ್ಷ ಆಯಿತು. ಎರಡೂ ಕೂಡಿ ಸ್ವೀಟ್ ತಿನ್ಸೋಕ್ಕೆ ನಮ್ಮ ಫ್ರೆಂಡ್ ಅವ್ರು ಬಂದಿರು, ಫ್ರೆಂಡು ಮತ್ತು ಗ್ರಾಮಸ್ಥರೆಲ್ಲ ಬಂದಿರು. ಮತ್ತು ಯಾರೋ ಒಂದು ಆಗದ ಕೈಗೋದಲ್ಲ ಏನು ಕೂಡಿ ಸರ್ ಮ್ಯಾಗನು ಸಂಭಾಷ್ ಶಿಂದೆ ಮ್ಯಾಗನು ಏನಿದೆ ಕುತಂತ್ರ ಮಾಡಿದಾರಲ್ಲ, ಇದು ನಾವು ಖಂಡಿಸ್ತೀವಿ. ಯಾಕಂದರೆ ಕುಡಚಿ ಅಂದ್ರೆ ಸಾರಿ ಕುಡಚಿ ಮತ್ತು.